ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh_hr. ಸ್ನೇಹಿತರೆ, 21 ದಿನಗಳ ಓದುವ ಅಭಿಯಾನ ಕ್ರಿಯಾಯೋಜನೆ 2025 ಈ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಶೈಕ್ಷಣಿಕ ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಓದುವ ಅಭಿಯಾನ ಸುತ್ತೋಲೆ 2025 1ನೇ ತರಗತಿಯಿಂದ 7ನೇ ತರಗತಿ ಓದುತ್ತಿರುವ ಮಕ್ಕಳಿಗಾಗಿ ಶಾಲೆಗಳಲ್ಲಿ ರಾಜ್ಯಾದ್ಯಂತ 21 ದಿನಗಳ ಓದುವ ಅಭಿಯಾನ ಚಟುವಟಿಕೆಯನ್ನು ನಡೆಸಲಾಗ್ತದೆ. ಅದರ ಮಾರ್ಗದರ್ಶಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೀನಿ. ಮಕ್ಕಳಿಗೆ ಪ್ರತಿದಿನ ಮಾಡಬೇಕಾದ ಚಟುವಟಿಕೆಗಳ ವಿವರವನ್ನು ಈ ಮಾರ್ಗದರ್ಶಿಯಲ್ಲಿ ನಾವು ನೋಡ್ಬೋದು. ಜೊತೆಗೆ ಆಗಸ್ಟ್ 28ರಿಂದ ಸೆಪ್ಟೆಂಬರ್ 17ರವರೆಗೆ ಈ ಒಂದು ಓದುವ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. Read a than ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಚಟುವಟಿಕೆಗಳು ಪ್ರತಿದಿನ ನಡೀತಾ ಹೋಗ್ತವೆ ಅಂತಕ್ಕಂಥದ್ದು. ಚಟುವಟಿಕೆಯ ಅವಧಿ ಬೆಳಿಗ್ಗೆ 11ರಿಂದ 11:30ರವರೆಗೆ ತಮ್ಮ ನೆಚ್ಚಿನ ಪುಸ್ತಕವನ್ನು ಓದುತ್ತಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಕಲಿಕಾ ಸಾಮಗ್ರಿಗಳಾಗಿ ಕಥೆಯ ಚಟುವಟಿಕೆಯ ಮಾರ್ಗದರ್ಶಿ ಮತ್ತು ಈ ಒಂದು ಮಾರ್ಗದರ್ಶಿ ಸಾಹಿತ್ಯವನ್ನು ನಾವು ಅವಲೋಕನವನ್ನು ಮಾಡ್ಬೋದಾಗಿರುತ್ತೆ. 21 ದಿನಗಳ ಓದುವ ಅಭಿಯಾನದ ಚಟುವಟಿಕೆಗಳ ಮಾರ್ಗದರ್ಶಿಯಲ್ಲಿ 1ನೇ ವಾರದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ನನ್ನ ಶಾಲಾ ಗ್ರಂಥಾಲಯ ಅಂತಕ್ಕಂಥ ವಿಷಯದ ಮೇಲೆ ನಡೀತಾ ಹೋಗುತ್ತೆ. ಆಗಸ್ಟ್ 28ನೇ ತಾರೀಕು ಗ್ರಂಥಾಲಯ ಅಥವಾ ಓದುವ ಮೂಲೆಯನ್ನು ಪುನರ್ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು. ಅದನ್ನು ಯಾವ ರೀತಿಯನ್ನು ಮಾಡ್ತಕ್ಕಂಥಂದರೆ, ಮಕ್ಕಳು ಶಾಲೆಯಲ್ಲಿ ಲಭ್ಯವಿರುವ ಎಲ್ಲ ಪುಸ್ತಕಗಳನ್ನು ಹೊರತೆಗೆಯುವುದರ ಜೊತೆಗೆ ಓದುವ ಮೂಲೆ ಪುಸ್ತಕಗಳನ್ನು ಸ್ವಚ್ಛಗೊಳಿಸುವುದು ಮತ್ತು ಹರಿದ ಪುಸ್ತಕಗಳನ್ನು ಸರಿಪಡಿಸಲು ಪುಸ್ತಕದ ಆಸ್ಪತ್ರೆಯನ್ನು ಮಾಡುವುದು ಅಂತಕ್ಕಂಥದ್ದು ಆಗಸ್ಟ್ 28ನೇ ತಾರೀಕು. ಇನ್ನು ಆಗಸ್ಟ್ 29ನೇ ತಾರೀಕು ಕಥೆಯನ್ನು ಗಟ್ಟಿಯಾಗಿ ಓದುವುದು ಅಂತಕ್ಕಂಥ ಚಟುವಟಿಕೆಯನ್ನು ನಡೆಸಲಾಗುತ್ತೆ. ಶಿಕ್ಷಕರು ತರಗತಿಯಲ್ಲಿರುವ ಮಕ್ಕಳ ವಯಸ್ಸು ಮತ್ತು ಮಕ್ಕಳ ಸರಾಸರಿ ಓದಿನ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಕಥೆಯನ್ನು ಓದುವ ನೇತೃತ್ವವನ್ನು ವಹಿಸಲಾಗುತ್ತೆ ಅಂತಕ್ಕಂಥದ್ದು. ಸಾಮಗ್ರಿಗಳು ಶಾಲಾ ಗ್ರಂಥಾಲಯದಲ್ಲಿರ್ತಕ್ಕಂಥ ಕಥಾಪುಸ್ತಕಗಳನ್ನು ಬಳಸ್ಬೋದಾಗಿರುತ್ತೆ.
ಆಗಸ್ಟ್ 30ನೇ ತಾರೀಕು ಪದಗಳನ್ನು ಕಟ್ಟುವುದು ಅಂತಕ್ಕಂಥದ್ದು ಈ ಒಂದು ಶೀರ್ಷಿಕೆಯಲ್ಲಿ ಚಟುವಟಿಕೆಗಳು ಸಾಗ್ತಾ ಹೋಗ್ತವೆ. ಶಿಕ್ಷಕರು ಮಕ್ಕಳಿಗೆ ತರಗತಿಯಲ್ಲಿ ಹೇಳಿದ ಕಥೆಯಲ್ಲಿ ಪದಗಳನ್ನು ಕಟ್ಟುವ ಚಟುವಟಿಕೆಯನ್ನು ಮಾಡುವುದು. ಈ ಚಟುವಟಿಕೆಯನ್ನು ಮಾಡುವಾಗ ಮುಂಜಾಗ್ರತವಾಗಿ ಪದಗಳ ಒಂದು ಪಟ್ಟಿ ನಮ್ಮಲ್ಲಿ ಲಭ್ಯ ಇರಬೇಕಾಗುತ್ತೆ. ಆ ಪದಗಳನ್ನು ಕಪ್ಪು ಹಲಗೆಯ ಮೇಲೆ ಬರಿಬೋದು ಅಥವಾ ಫ್ಲ್ಯಾಶ್ ಕಾರ್ಡನ್ನು ಸಿದ್ಧಪಡಿಸ್ಬೋದು, ಅಥವಾ ಹಾಗೇ ಪದಗಳನ್ನು ಹೇಳಿ ಅವುಗಳ ಮೂಲಕ ಅದೇ ಪದಗಳನ್ನು ಬಳಸ್ಕೊಂಡು ಕಥೆಯನ್ನು ರಚನೆಯನ್ನು ಮಾಡ್ತಕ್ಕಂಥ ಒಂದು ಚಟುವಟಿಕೆಯನ್ನು ಮಾಡಿಸ್ಬೋದಾಗಿರುತ್ತೆ. ಇನ್ನು ಆಗಸ್ಟ್ 31ನೇ ತಾರೀಕು ಸಾರ್ವಜನಿಕ ಗ್ರಂಥಾಲಯ ಭೇಟಿ ಅಂತಕ್ಕಂಥದ್ದು. ತಮ್ಮ ಶಾಲಾ ವ್ಯಾಪ್ತಿಯಲ್ಲಿ ಲಭ್ಯ ಇರ್ತಕ್ಕಂಥ ಗ್ರಂಥಾಲಯಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅಲ್ಲಿ ಓದ್ತಕ್ಕಂಥದ್ದು ಮತ್ತು ಅಂತರ್ಜಾಲದಲ್ಲಿ ಸಿಗ್ತಕ್ಕಂಥ ಪೂರಕ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಅಲ್ಲಿ ಏನು ಮಾಡ್ಬೋದು, ಒಂದು ಓದುವ ಅಭಿಯಾನದ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಇದು ಮೊದಲನೇ ವಾರ ನಡೀತಕ್ಕಂಥ ಚಟುವಟಿಕೆಗಳಿಗೆ, ಅಂದರೆ ಆಗಸ್ಟ್ 28ರಿಂದ ಆಗಸ್ಟ್ 31ರವರೆಗೆ ನಡೀತಕ್ಕಂಥ ಚಟುವಟಿಕೆಗಳು ಇವು ಆಗಿರ್ತವೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇದಾಗಿತ್ತು 21 ದಿನಗಳ read a than ಚಟುವಟಿಕೆಯ ಮಾಹಿತಿ ಅಂತಕ್ಕಂಥದ್ದು. ಸೊ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.